ನಮಗೆ ಮಾಹಿತಿ ನೀಡಲು ಇವತ್ತು ಈ ಸಭೆಯನ್ನು ನಾವು ಕರೆದಿದ್ದೀವಿ. ಇಲ್ಲಿ ನಮ್ಮ 2019ರಲ್ಲಿ 19 ಅಭ್ಯರ್ಥಿಗಳಿದ್ರು. 2024ರಲ್ಲಿ 17 ಅಭ್ಯರ್ಥಿಗಳಿದ್ದಾರೆ. ಈಗ ಮತದಾನದ ಅಂಕಿ ಅಂಶಗಳ ಬಗ್ಗೆ ಹೇಳಬೇಕಾದ್ರೆ, ನಮಗೆ 2019ಕ್ಕೆ ನಾವು ಹೋಲಿಸಿದಾಗ ಈ ಸತಿ ನಮಗೆ ಒಂದು ಶೇಕಡ 4ರಷ್ಟು ಹೆಚ್ಚುವರಿಯಾಗಿ ನಮಗೆ ಮತದಾನ ಪ್ರಕ್ರಿಯೆಯಲ್ಲಿ ನಮಗೆ ಹೆಚ್ಚುವರಿಯಾಗಿ ಆಗಿದೆ. ಇದರಲ್ಲಿ ಒಟ್ಟಾರೆ ನಮಗೆ 2019ರಲ್ಲಿ ನಮ್ಮ ಪೋಲಿಂಗ್ ಪರ್ಸೆಂಟೇಜ್ 70.12% ಆಗಿತ್ತು. ಈ ಸತಿ 2024 ಲೋಕಸಭಾ ಎಲೆಕ್ಷನ್ನಲ್ಲಿ 74.37% ಅಷ್ಟು ನಮಗೆ ವೋಟಿಂಗ್ ಆಗಿದೆ. ಸೊ ಇದರಲ್ಲಿ ನಮಗೆ ಈಗಾಗಲೇ ಕೌಂಟಿಂಗ್ ಅಬ್ಸರ್ವರ್ ಕೂಡ ಮಾನ್ಯ ಚುನಾವಣೆ ಆಯೋಗದಿಂದ ಅಪಾಯಿಂಟ್ ಆಗಿದ್ದಾರೆ. ಶ್ರೀ ದೋಮನ್ ಸಿಂಗ್ IAS ಅವರು ಇಲ್ಲಿ ಕೌಂಟಿಂಗ್ ಅಬ್ಸರ್ವರ್ ಆಗಿ ಬಂದಿದ್ದಾರೆ. ಅವರ ನಂಬರು ಹಾಗೂ ಅವರ ಅಡ್ರೆಸ್ ಅನ್ನು ಕೂಡ ನಾವು ಮಾಧ್ಯಮದ ಮೂಲಕ ನಾವು ಪ್ರಕಟಣೆಯನ್ನು ಕೂಡ ನಾವು ಮಾಡಿದ್ದೀವಿ. ಸೊ ಅಲ್ಲಿಗೆ ಏನಾದರೂ ಅವ್ರಿಗೆ ಸಮಸ್ಯೆಗಳಿದ್ರೆ, 5:30ಗೆ ಬೆಳಗ್ಗೆ ನಮಗೆ ETPBS ಇಂದ ಬಂದಿರುವ ಪೋಸ್ಟಲ್ ಬ್ಯಾಲೆಟ್ಗಳನ್ನು ನಾವು ಪ್ರತಿ ದಿವಸನೂ ಕೂಡ ಪೋಸ್ಟಲ್ ಇಲಾಖೆಯಿಂದ ನಮಗೆ ಬರ್ತದೆ. ಅದನ್ನು ನಾವು ಡಿಸ್ಟ್ರಿಕ್ಟ್ ಟ್ರೆಷರಿನಲ್ಲಿ ಸೇಕರಣೆ ಮಾಡ್ತಿದ್ವಿ. ಸೊ ಆ ಒಂದು ETPBS postal ಬ್ಯಾಲೆಟ್ಸ್ಗಳನ್ನು ನಾವು ಬೆಳಗ್ಗೆ 5:30ಗೆ ಅವತ್ತು ಟ್ರೆಷರಿಯನ್ನು ಎಲ್ಲ ಕ್ಯಾಂಡಿಡೇಟ್ಸು ಹಾಗೂ ಪೊಲಿಟಿಕಲ್ ಪಾರ್ಟಿಯವರ ಸಮಕ್ಷಮದಲ್ಲಿ ಓಪನ್ ಮಾಡಿ, ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ ಸೂಕ್ತ ಭದ್ರತೆಯೊಂದಿಗೆ ನಾವು ಅದನ್ನು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇರುವ ಕೌಂಟಿಂಗ್ ಹಾಲ್ಗೆ ನಾವು ತಗೊಂಡು ಹೋಗ್ತಿರ್ತೀವಿ. ಸೊ ಇದರ ಕುರಿತು ಎಲ್ಲನೂ ಕೂಡ ನಾವು ಸಂಬಂಧಪಟ್ಟ ಕ್ಯಾಂಡಿಡೇಟ್ಗೆ ಲಿಖಿತವಾಗಿಯೂ ಸಭೆ ಮೂಲಕನೂ ಕೂಡ ಮಾಹಿತಿಯನ್ನು ಈಗಾಗಲೇ ನಾವು ನೀಡಿದ್ದೀವಿ. ತದನಂತರ ಅಲ್ಲಿ ನಮಗೆ ಮತ ಎಣಿಕೆ ಕೇಂದ್ರದಲ್ಲಿ EVM strong rooms ಅಲ್ಲಿ ಓಪನ್ ಮಾಡೋದು ನಮಗೆ ಟೋಟಲಿ 14 ಸ್ಟ್ರಾಂಗ್ ರೂಮ್ಗಳಿದ್ದಾವೆ. ಅದನ್ನು ನಾವು ಬೆಳಗ್ಗೆ ಒಂದು 6:30ಗೆ ನಾವು ಓಪನಿಂಗ್ ಅನ್ನು ಶುರು ಮಾಡ್ತೀವಿ. ಯಾಕಂದ್ರೆ 8 ಗಂಟೆಗೆ ಶಾರ್ಪ್ ನಮಗೆ ಕೌಂಟಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗಬೇಕಾಗಿರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು 6:30ಯಿಂದ ನಾವು ಕೌಂಟಿಂಗ್ ಸ್ಟ್ರಾಂಗ್ ರೂಮ್ಸ್ ಅನ್ನು ಓಪನ್ ಮಾಡುವ ಪ್ರಕ್ರಿಯೆ ಅಬ್ಸರ್ವರು ಹಾಗೂ ಕ್ಯಾಂಡಿಡೇಟ್ ಸಮಕ್ಷಮದಲ್ಲಿ ಮಾಡಲಿದ್ದೀವಿ. ತದನಂತರ ಶಾರ್ಪ್ ಆಗಿ 8 ಗಂಟೆಗೆ ಕೌಂಟಿಂಗ್ ಶುರು ಆಗ್ತದೆ. ಅಲ್ಲಿ ನಮಗೆ ಟೇಬಲ್ ವ್ಯವಸ್ಥೆಗಳು ನೋಡಿದ್ರೆ ನಮಗೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಂತೆ ಇರುವುದು ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯುಯೆನ್ಸಿ. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಹ ನಾವು ಒಬ್ಬ ARO ಅವರ ನೇತೃತ್ವದಲ್ಲಿ 14 ಟೇಬಲ್ಗಳಲ್ಲಿ ಕೌಂಟಿಂಗ್ ಅನ್ನು ನಡೆಯುತ್ತದೆ. ಸೊ ಒಂದು ಟೇಬಲ್ ಅಲ್ಲಿ ಒಂದು ಕೌಂಟಿಂಗ್ ಸೂಪರ್ವೈಸರ್, ಒಂದು ಕೌಂಟಿಂಗ್ ಅಸಿಸ್ಟೆಂಟ್, ಒಂದು ಮೈಕ್ರೋ ಅಬ್ಸರ್ವರ್ ಇರ್ತಾರೆ. ಹಾಗಾಗಿ ಒಟ್ಟಾರೆ ನಾವು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ನೋಡಿದ್ರೆ 112 ಟೇಬಲ್ಗಳಲ್ಲಿ ಕೌಂಟಿಂಗ್ ಆಗ್ತದೆ. ಇದರಲ್ಲಿ ನಮಗೆ ಅಂದಾಜು ಆವರೇಜ್ ನಾವು ಒಂದು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯುಯೆನ್ಸಿ ಆವರೇಜ್ ತಗೊಂಡ್ರೆ 20 ರೌಂಡ್ಸ್ಗಳಲ್ಲಿ ನಾವು 20 ಸುತ್ತುಗಳಲ್ಲಿ ಮತ ಎಣಿಕೆ ಕಾರ್ಯವನ್ನು ನಾವು ಜರುಗಲಿದೆ.